ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೇನಿ ರೀ. ಸೊ ಇವತ್ತಿನ ಬ್ಲಾಗಲ್ಲಿ ಸೊ ಭಾಳ ಸ್ಪೆಷಲ್ vlog ಐತ್ರಿ. ಯಾಕಂದ್ರೆ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ನೋಡಿರಿ ಫ್ರೆಂಡ್ಸ್. ನೋಡಿ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಬರ್ರಿ ತೋರಿಸ್ತೀನಿ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅನ್ನೋದು. ಹಾಂ ನೋಡ್ರಿ ಫ್ರೆಂಡ್ಸ, ಹೇಳಿದ್ದಿಲ್ರಿ ಯಾರು ಬಂದಿದ್ದಾರೆ ಅನ್ನೋದೇ. ನಮ್ಮ ಚಿಕ್ಕಮ್ಮ ಅಮ್ಮ ಅಂತ ಮನೆ ಬಂದಿದ್ರಿ. ಹಾಂ ಅದೇ ಕ್ಲಿಯರ್ ಕೇಳಿದ್ರ
ನಾ ಬೈಟಮ್ಮ.
ನೋಡ್ರಿ, ನಮ್ಮ ಚಿಕ್ಕಮ್ಮ ಬಂದಿದಾರ. ಲಾಲಾ ಆರಾಮದೀವ?
ಆರಾಮದೇನ್ವಾ, ನೀವು ಆರಾಮದಿಲ್ವಾ? ನಮ್ಮ ಮಗಳ್ವಾ, ನಮ್ಮ ಮಗಳ ಮನೆಗೆ ಬಂದೀವಿ.
ಬ್ಯಾಕ್ ಲೇತು ಲಾಲಾ ಬಿ ಆರಾಮದಿ?
ಆರಾಮದೇವ, ನೀವು ಆರಾಮದಿಲ್ವಾ? ಮಗಳ ಮನೆಗೆ ಬಂದೇವ ನಾವು.
ಹಾಂ ನೋಡ್ರಿ,
ಎರಡು ದಿನ ಇದ್ದೋಗಾಕ ಬಂದೀವಿ, ಆರಾಮಿಲ್ಲ ಮಗಳು ಹಳೆಯನ್ ಮನೆಗೆ.
ಹಾಂ ನಿನ್ನೆ ಬಂದಿದಾರ್ರಿ.
ಹ್ಞೂ
ನಿನ್ನೆ ನಾನು ಊರಿಗೆ ಹೋಗಿದ್ದೆ ರೀ. ಸೊ ಲೇಟ್ ಆಗೈತಿ ಬರೋದನ್ನು ತಗ, ಮತ್ತು ಸುಸ್ತಾಗಿದ್ದಕ್ಕೆ ಬಂದಿನೂ ಇಲ್ರಿ ನಾನು. ಇದು ವಿಡಿಯೋ ಸುಸ್ತಾಗಿ ಬಂದಿದ್ದಕ್ಕೆ ಮತ್ತೆ ವಿಡಿಯೋನ ಮಾಡಿಲ್ರಿ. ಸೊ ಇವತ್ತು ಮಾಡಾಕತ್ತೇನೆ ರೀ. ಮತ್ತು ಮನ್ಯಾಗ ತಮ್ಮ ಕಲೆಯ ಚಾಚಾ ಕಾಕಾ ಕಾಕ ರಮ
ನಮ್ಮ ಅಮ್ಮ ಕಾಕಾ ಮಗ ಮನ್ಯಾಗ ಅದಾನವ. ಮಗಳ ಮನೆಗೆ ಬಂದೇವಿ, ಊಟ ಗೀಟ ಮಾಡ್ಕೊಂಡು ಹೋಗ್ಕೋಯ್ ನಾವು.
ಇರು ಒಂದು ಎರಡು ದಿನ.
ಇಲ್ಲವಾ ಹೋಗ್ತೀವಿ.
ಈ ಕಡೆ ಅಮ್ಮ.
ನಾವು ಒಂದು ವಾರ ಆತು ಬಂದು ಇರು ಇರು ನಾವು.
ಹ್ಞೂ ಅವ್ರು ಒಂದು ವಾರ ಆತ್ರಿ. ನಮ್ಮ ಅಪ್ಪಂದು ಕಣ್ಣಿಂದ ಆಪ್ರೇಷನ್ ಸಲುವಾಗಿ ಲಾಲಾ ಅಂತ ಇನ್ನೇನು ಬಂದಿದಾರ್ರಿ. ನಾನು ಊರಿಗೆ ಹೋಗಿದ್ದೆ, ಆವಾಗ ಬಂದಿದಾರ್ರಿ ಅವರು ಮಧ್ಯಾಹ್ನ.
ಇದ್ದೂರಾಗ
ಬಂದೇವ, ಈಗ ಊಟ ಗೀಟ ಮಾಡ್ಕೊಂಡು ಸಂಜೆ ಮುಂದೆ ಹೋಗ್ಕೋಯ್ ಮಗಳ ಮನ್ಯಾಗ ಚಾ ಕುಡ್ದು.
ಹಾಂ ಊಟ ಆಗಲೇ ಹೊಂಟಾರ್ರಿ ಅವರು. ಇನ್ನೂ ಹೋಗುಣ ಅಂದಿಲ್ರಿ, ಊಟ ಗೀಟ ಮಾಡ್ಕೊಂಡು ಹೋಗ್ತೀನಲ್ಲ.
ಬಾಕಿಲ್ಲ ಮಗಳ ಮನೆ ಹಳೆಯರ ಮನೆ ಬಂದು ಇದ್ದು ನಿನಗೆ ಹೋಗು, ಅವ್ರನ್ನ ಬ್ಯಾಡ ಅಂತಾರನು.
ಏನು ಮಾಡ ಬಾ ಬಾ ಅಂದ್ರು ಬರ್ತೇನೆ, ಹೋಗಂದ್ರು ಬರ್ತೇನೆ, ಏನು ಮಾಡಿದ್ರು ಬಂದು ಹೋಗ್ತೇನೆ ಅವ್ರ ಮನೆಗೆ ತಪ್ಪಲಾರ್ದಂಗೆ.
ಹ್ಞೂ ನಿಮಗೇನು ದೂರ ಮಾಡಂಗಿಲ್ಲ ಏನಿಲ್ಲ, ನಿಮ್ಲಿಂದ ನೀವು ಇದು ಮಾಡ್ಕೊಂಡ್ರೆ ಅವ ಬರೋದು ಹೋಗೋದು ಮಾಡು. ಮಯಾಂಗ.
ಯಾವಾಗಾರ ಕನಸ್ನ್ಯಾಗ ಬಂದಂಗೆ ಬರ್ತಾಳ್ರಿ, ನಮ್ಗೆ ಸಿಟ್ಟು ಬರ್ತೈತ್ರಿ, ನಾವು
ಹ್ಞೂ
ಇಲ್ಲವಾ ಬರ್ತೇವಿ, ಅವ್ರನ್ನ ಬಿಟ್ಟು ಯಾರದಾರ ಹೋಗೋದು ಬರೋದು.
ಮಾತಾಡಂಗೂ ಇಲ್ಲ. ಅದೇ ಏನೋ ಅಮ್ಮ ಬಂದ್ರೆ ಅಷ್ಟೇ ಬರ್ತಾಳ್ರಿ.
ಹಂಗೆ ಒಂದು ಎರಡು ತಾಸಿಗೆ ಹಂಗೆ ಅನ್ನೋದು, ಮತ್ತೊಂದು ಮೂರನೇ ತಾಸು ಮರ್ಗೋದು.
ಈಗ ಬೇರೆ ಕಡೆ ಆದ್ರೆ ರಿಕ್ಷಾಕ್ಕೆ ರೊಕ್ಕ ಹಾಕಿ ಅಡ್ಡಾಡ್ತಿ ಇಲ್ಲ, ಏನಾರು ಕೆಲ್ಸ ಇದ್ರೆ ಹಂಗೆ ಇದು ಒಂದು ಮನ್ ಅದನ್ನೂ ಒಂದು ಇದನ್ನು ತಿಳ್ಕೊಂಡು ಬರ್ಬೇಕು. ಬಂದು ನಾ ನನ್ನ ಅಂತ ನೆಚ್ಚಕ್ಕೆ ಹೋಗ್ಬೇಡ.
ಆರಾಮಲ್ಲ ಜೀವ ಹಂಗೆ ಅಡ್ಡಾಡೋದು ಆ ಕಡೆ ಈ ಕಡೆ ಸುಮ್ಮನೆ ಮನ್ಯಾಗ ಕುಂದ್ರು.
ಹ್ಞೂ ಬರೋದು ಹೋಗೋದು ಮಾಡು. ನಿನ್ನ ಜಡ್ಡು ನಿನಗೆ ಇದು ಮಾಡಿಬಿಟ್ಟೈತೆ ಅದು. ಎಲ್ಲಿ ಹೋಗೋದಿಲ್ಲ ಬರೋದಿಲ್ಲ, ಅಲ್ಲೇ ಒಂದು ನಮೂನಿ ಹೆಸ್ರು
ಏವ
ಒಂಥರ ಮನಿ ಮಾಡ್ದಂಗೆ ಮಾಡಿಬಿಟ್ಟೈತದು ಜಡ್ಡ.
ಹಾಕ್ಕೊಂಡು. ಹ್ಞೂ
ಜಡ್ಡು ಏನಾಗೈತಂದ್ರೆ ಮೈ ಬಿಟ್ಟು ಹೊರಗೆ
ಈಗ ನಾವು
ಏನು
ಹೋಗಾಕ ಬರ್ಲೇನಾಗತ್ತೆ.
ನೀವು ನೀವು ಬರಂಗಿಲ್ಲ ಅಂತಂದ್ರೆ ನಾ ಇವ್ರು ಮಾತಾಡೋದು ಬಿಡೋದು, ಅವ್ರು ಮಾತಾಡೋದು ಬಿಡೋದು ಅನ್ನತ್ಲೆ ಏನ ಅನ್ನಕತ್ತಿ. ನನಗೆ ಅವ್ರು ಮಾತಾಡವಲ್ರು, ನನಗೆ ಇವ್ರು ಮಾತಾಡವಲ್ರು, ನೀ ಹಿಂಗೆ ಅಂತೀಯ. ಖಾನ ಬಂದ್ ಕರ್ಕೈತೆ.
ಈಗ ನೋಡ್ರಿ, ಒಳಗೆ ಬಂದೆ ನಾನು, ಅನ್ನಕ್ಕೆ ಇಟ್ಟಿದ್ದೆ. ಸೊ ಅನ್ನದ್ದು ನೋಡ್ರಿ, ರೇಷನ್ ಅಕ್ಕಿ ಅನ್ನ ಮಾಡೇನಿ. ಸೊ ಮಸಾಲೆ ಎಲ್ಲ ತೆಗೆದಿಟ್ಟೇನಿ. ಮಸಾಲೆ ಇದೆ, ಇದು ತತ್ತಿ ಸಾರು ಮಾಡ್ಬೇಕಂತಂದು ಅದು ಮಸಾಲೆ ಎಣ್ಣೆನೇ ಇಲ್ರಿಪ್ಪ, ಖಾಲಿ ಆಗ್ಬಿಟ್ಟದ. ನಮ್ಮ ಮನೆಯವ್ರು ಹೇಳೋಣ ಯಾವಾಗ ಬರ್ತಾರೆ ಗೊತ್ತಿಲ್ಲ. ಈ ಅಮ್ಮ ಅಂತ ಚಾ ಮಾಡಿದ್ರು, ಚಾ ಕೊಟ್ರೆ ನಮ್ಮ ಚಿಕ್ಕಮ್ಮಗ. ಸೊ ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ. ಹಾಂ,
पैसे देखा.
ದೇಕ ಫೋನ್ ನೋಡ್ಕೊತ ಕುಂತಾರ್ರಿ, ಬ್ಯಾಸ್ರ ಆಕೈತಂತಂದು.
ಡ್ಯಾನ್ಸ್ ನೋಡಕ್.
ಹ್ಞೂ, ಬ್ಯಾಸ್ರ ಹಂಗ.
ಏನು ಮಾ ಜಡ್ನವ್ರು ಏನು ಮಾಡ್ಬೇಕು? ಆ ಬೇಸರ ಕಳಿಬೇಕಂದ್ರೆ ಏನ್ರ ಒಂದು ಬೇಸರ ಕಡೆ ನೋಡ್ಬೇಕು.
ಏನಾರ.
ಇರು, ಒಂದು ಎರಡು ದಿನ ಇರು, ಇದ್ದು ಹೋಗು, ಮತ್ತೆ ಅಡ್ಡಾಡ್ಕೊಂತಿರು, ಬರ್ಕಂತ ಹೋಕ್ಕಂತಿರು.
ಹಾಂ, ಹ್ಞೂ,
ಇಲ್ಲ.
ಬರಂಗಿಲ್ವಾ? ನೀ ಬಂದಾಗ ಅಷ್ಟು ಬರ್ತಾಳ. ಅದು ಏನಾಕೇತಿ ಮನ್ಯಾಗ?
ಹ್ಞೂ, ನಾ ಬಂದಾಗ ನಾ ಬ
ಹ್ಞೂ
ನೀನು
ನಾ ನನಗೆ
ಹ್ಞೂ
ಇಡೀ ದಿನ ಕೆಲ್ಸಕ್ಕೆ ಹೋಗಿರ್ತೀವ, ನೀನು ಪಾಪ
ಬೈತಾರ.
ಏ
ಮಾತಾಡಕ್ಕೆ ಇರಾಕಿ ಬಿಳಾರು ಇರ್ತೇವೆ ಅಂತ ಬರೋದು.
ಮತ್ತು ನಾ ಬಂದಾಗನು ಕೆಲ್ಸಕ್ಕೆ ಹೋಗಿರ್ತಾಳ, ನಾನು ಒಬ್ಬೇಕೆ ಕುತ್ಕೊಂಡಿರ್ತೇನೆ.
ಹ್ಞೂ,
ನಮ್ಮ ಮಾವ ಇರ್ತಾನ, ಕುಂದಿರ್ತಿದ್ದೆ.
ಅಯ್ಯಯ್ಯ ಮಾವ ಅದೇ ಹೋದ್ ನೋಡು, ಅಲ್ಲಿ ಅಡ್ಡಾಡಕ್ಕೆ ಹೋಗ್ತಾನ
ಎಲೆ ಕಣ್ಣಿನಾಗ ಆಪ್ರೇಷನ್ ಮಾಡಿಸ್ಕೊಂಡು ಎಲ್ಲೇ ಅಡ್ಡಾಡಕನ ಹೋಗ್ಯಾರ ಅವ್ರು.
ಅವನು. ಕುಂದ್ರಂಗಿಲ್ಲ ಇಲ್ಲಿ ಬಂದ್ರೆ ಅತ್ತಾಗ ಅಲ್ಲಿ ಒಟ್ಟು ಇಲ್ಲಿ ಒಟ್ಟು ಇವಂಗೂ ಬೇಸರ ಆಕತಿ ಅಂತ ಅವನು ಅಲ್ಲಿ ಇಲ್ಲಿ ಅಡ್ಡಾ ಕುಂದ್ರಾಕ ಹೋಕ್ಕನ.
ಅವ್ರಿಗೆ ಆರಾಮಿಲ್ರಿಪ್ಪ, ಅದು ಕಾಲು ಬಾವು ಬರೋದು ಎಲ್ಲ ಆಗಾಕತ್ತೈತ್ರಿ.
ಕ ಫೋನ್ ಯಾವ ಕೇಕ್ ಕ್ಯಾಕಿ
ये ये देखें कितना दर्द हो रहा। अब गोलियां लियो ना कि मामा जी तारा सो रहा।
ಈಗ करना तो
ಎಲ್ಲ ಪೀಪ್ ಕಾಂಬರ್ಯಾವು ತು ಪರ್ಸುನ್ ಬುಲಿ ನೈ ಪೀಪ್ ಪಾರ್ ಕರ್ಕೊ.
ना बढ़िया।
ಅದು ಕಾಲಾಗಿಂದ ಏನಾಗೈತೆ ಏನು ಗೊತ್ತಿಲ್ರಿ, ಕೀವು ಬರಾಕತ್ತೈತಿ. ಏನು ಮನ್ಯಾಗ ದವಾಖಾನಿಗೆ ತೋರ್ಸೋರಿಲ್ಲ, ಏನಿಲ್ಲ, ಪಾಪ ಭಾಳ ಗೋಳಾಡ್ತಾಳ್ರಿ.
ಏನು ಮಾಡ್ಬೇಕು ಯವ್ವಾ, ಪರಿಸ್ಥಿತಿ ಭಾಳ ವಜ್ಜೈತಿ ಆಕಿದು.
ಹಂಗಿದ್ರು ಬರಂಗಿಲ್ರಿ, ಯಾವಾಗಾರ ಒಂದ್ಸಲ ಬರ್ತಾಳ್ರಿ.
ಹ್ಞೂ,
ನಮ್ಗದು ಬೇಜಾರು ಅನಿಸಿ ಮಾತಾಡಂಗೇನೆ ಇಲ್ರಿ. ಯಾವಾಗಾರ ಒಮ್ಮೆ ಯಾಕೆ ಬರ್ತಿ, ಆರಾಮ ಇಲ್ದಾಗೂ ಬರ್ಬೇಕು, ಆರಾಮ ಇದ್ದಾಗೂ ಬರ್ಬೇಕು ಅಂತೀವ್ರಿ, ಕೇಳಂಗಿಲ್ರಿ.
ए
ಅದೇನ ಕೀವು ಬರಾಕ್ತಿತ್ತಂತ್ರಿಪ್ಪ, ಅದು ಅಲ್ಲಲ್ಲೇ ರಕ್ತ ಗಟ್ಟಿಯಾಗೈತ್ರಿ ಅದು
अम्मा.
ತೇರು
ಕಾಲಾಗುನು. ಕಾವು ಹಸಿರ
हम्म अम्ಮಗೆ
ತೇರ್ಗೆ ಅಯ್ಯ ಕರೀಸ
अम्मा दर्द बहुत हो रहा है मुझे।
ನ ಉಗುರ್ ಕಡೆ ಬರಾಕತ್ತೈತೇನು ಅದು?
ನೈ ತೇರ್ ನೈ ನೈ
हम्म
ನೈ छोड़ क्या ಬಂದಾನ.
अम्ಮಗೆ ನುಗ್ಗುಗೆ ಮಾಮಜಿ दर्द हो रहा।
ತೇರ್ ತೇರ್
यहाँ अंदर चले आओ।
कुछ पता नहीं देर नहीं
बहुत दर्द हो रहा चुम्मा गोली लेने में कम खाना दाग लग रहा है।
ಗುಳ್ಗಿ ತೊಗೊಂಡು ನೈ ಬಂದ್ ಕರು. ಗುಳ್ಗಿ ತೊಗೊಂಡು ತೊಗೊಂಡು ಈ ಪರ್ಯ ಆಕಾರ ಆಗ್ಬಿಟ್ಟೈತ್ರಿ. ಮನ್ಯಾಗ ತೋರ್ಸೋರ್ಲ ಏನಿಲ್ಲ.
नहीं देख नहीं
ನಮ್ಮ ತಮ್ಮನೂ ಅದ ಹದಗೆಟ್ಟೈತ್ರಿ, ನಮ್ಮ ಕಾಕಾನು ಹದಗೆಟ್ಟೈತ್ರಿ. ಏನು ಯಾರು ಇಲ್ದಂಗೆ ಆಗ್ಬಿಟ್ಟೈತ್ರಿ.
ये सूज का मोरा नहीं देखिए, सूज बहुत अच्छा है।
ये सूज और इधर ही।
हम्म, नहीं यार, तो ये सूज बहुत आया, दर्द बहुत हो रहा है।
तो पहले वो जरा ये करा लेगा दिमाग।
ಇವ್ರ ಅಕ್ಕ ತಂಗಿ ಕೊಡೋದು ಯಾವಾಗಾರ ಒಮ್ಮೆ, ಹೌದಲ್ವ? ಯಾವಾಗಾರ ಒಂದ್ಸಲ. ಹ್ಞೂ.
ಅಕ್ಕ ತಂಗಿ ಕೊಡೋದು ಕಷ್ಟ ಹೇಳ್ಕೊಡೋದು, ಕಣ್ಣೀರು ಹಾಕೊಂಡು ಮತ್ತೇನೈತಿ?
ಹಾಂ,
ಸಿಟ್ಟು ಬಂದಾಗ ಒದರಾಡೋದು, ಮತ್ತು ಒಂದು ತಾಸಿಗೆ ಮತ್ತು ಇದು ಮಾಡೋದು.
ಜೀವನಾನ ಜೀವನಾನ ಹಂಗೈತಲ್ವ ಇದು.
ಏನು ಮಾಡೋದು?
ಹ್ಞೂ.
ये क्या है बोल, चट चट मारता देखिए ये दुनिया का है उसमें।
ನೋಡ್ರಿ ಫ್ರೆಂಡ್ಸ, ತತ್ತಿ ಸಾರು ಅಂತ ಕುದಿಯಾಕತ್ತೈತ್ರಿ. ಈಗ ತತ್ತಿ ಹಾಕಾಕತ್ತೇನೆ ರೀ ನಾನು. ಸೊ ನೋಡ್ರಿ, ಒಂದು ಐದು ತತ್ತಿ ತೊಗೊಂಡೇನ್ರಿ. ಈಗ ಇದನ್ನು ಹಾಕ್ತೇನೆ ರೀ. ಆಗಲೇ ನಮ್ಮ ಮಸಾಲೆ ತೆಗೆದು ಮಸಾಲೆ ಮಿಕ್ಸಿಗೆ ಹಾಕಿದ್ವಿ ರೀ. ಒಗ್ಗರಣೆ ಕೊಡೋದಷ್ಟೇ ಇತ್ತು. ಈಗ ಒಳ್ಳೆ ಎಣ್ಣೆ ತೊಗೊಂಡು ಬಂದಮೇಲೆ ಈಗ ಒಗ್ಗರಣೆ ಕೊಟ್ಟು ನಾನು ಸಾರನ್ನು ಕುದಿಯಾಕತ್ತೈತ್ರಿ. ಈಗ ತತ್ತಿ ಹಾಕಾಕತ್ತೇನೆ. ಇನ್ನೊಂದು ಎರಡು ಅದಾವ್ರಿ, ಅದನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಬಿಡ್ತೀನಿ. ಒಡ ತತ್ತಿ ಸಾರು ಇದು ಮಾಡಾಕತ್ತೈತಿ. ಯಾಕಂದ್ರೆ ವಿಡಿಯೋ ಮಾಡ್ಬೇಕಂದ್ರೆ ಯಾಕೆ ಒಂದು ಸ್ವಲ್ಪ ಕುಕ್ ಕುಕ್ಕರ್ ಪ್ರಾಬ್ಲಮ್ ಆಗೈತೆ ರೀ ನಮ್ದು. ಅಪ್ಪ ಎಂಥ ಸಿಡಿತು ನೋಡ್ರಿ. ಸೊ ಇದನ್ನು ನೋಡ್ರಿ, ಈಗ ಮಿಕ್ಸ್ ಮಾಡಬಾರ್ದು ನಾವು ತತ್ತಿ ಹಾಕಿದ ಮೇಲೆ. ಯಾಕಂದ್ರೆ ಮಿಕ್ಸ್ ಮಾಡಿದ್ರೆ ಅದೇನಾಕೈತಂದ್ರೆ ಎಲ್ಲವೂ ತತ್ತಿನೂ ಒಡೆದು ಬಿಡ್ತೈತೆ ರೀ. ಇಲ್ಲಾಂದ್ರೆ ಹಲ್ಪಿ ಹಲ್ಪಿ ಹಂಗೆ ಉಳಿತಾವ್ರಿ ನಾವು ಹಾಂ ಮಿಕ್ಸ್ ಮಾಡ್ಲಾರ್ದಂಗೆ ಹಂಗೆ ಕುದಿಸಿದ್ರೆ. ಸೊ ಇದು ಕುದೀಲಿ ರೀ, ನಮ್ಗೆ ಹಲ್ಪಿ ಬೇಕ್ರಿ ಅದ್ರ ಸಂಬಂಧ. ಸೊ ನಾನಂತ್ರ ಈಗ ಇದನ್ನು ಕುದಿಯಾಕಂತಂದು ಇಟ್ಟೇನಿ ರೀ. ಸ್ವಲ್ಪ ಕುದೀಲಿ ರೀ, ಯಾಕಂದ್ರೆ ತತ್ತಿ ವಾಸನೆ ಹೋಗ್ಬೇಕ್ರಿ ಅದು. ಚಲೋತ್ನಂಗೆ ಬೆಂದ್ರೆ ತತ್ತಿ ಆಮೇಲೆ ಸ್ಮೆಲ್ ತ ಬರಂಗಿಲ್ಲ ರೀ. ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ತತ್ತಿ ಸಾರು ಅಂತ ರೆಡಿ ಆತ್ರಿ. ಸೊ ಈಗ ಊಟಕ್ಕೆ ಕರಿತೀನಿ ರೀ ಎಲ್ಲರ್ಗೆ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ನಾನು ಅಂದಲ್ರಿ ಅದು ಹಲ್ಪಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಕಿಸ್ಕಾ. ಸೊ ನೋಡ್ರಿ ಹಲ್ಪಿ ಈ ಥರ ಆರ್ಡ್ರ್ ಬಂದೈತಂತ ಬರ್ತೇನೆ ತಡ್ರಿ ಫ್ರೆಂಡ್ಸ್. ನೋಡ್ರಿ ಎರಡು ಪಾರ್ಸಲ್ ಬಂದಿದ್ದಾವೆ. ಸೊ ಇಸ್ಕೊಂಡಿಟ್ಟಾರೆ. ಬರುವ ಊಟ ಮಾಡೋಣ.
ಇಲ್ಲೇ ಕುಂದಿರ್ತಿ ಬರೀ ಏನು ಅಲ್ಲೇ
ಏ ನಕ್ಕೋ ಮಾಯ.
भाईजान दे जा तब तक खाने खाते।
ಆ ಬಾ ಖಾನಾ ಖಾಲೋ.
ಈ ಖಾತೆ ನೀವು ಜಂತ ಪಾರ್ಕು.
ನಾ ಅಪ್ಪ ನೋಡ್ರಿ ಚಸ್ಮಾ ಹಾಕೊಂಡ.
ಆಪರೇಷನ್ ಹಾಕೊಂಡಾರ.
ಹ್ಞೂ.
ನಮ್ಮ ಅಪ್ಪಾರು ನೋಡ್ರಿ ಹಾಕೊಂಡಾರ ಕೈ ತಗೋ.